ಶ್ರೀ ವ್ಯಾಸರಾಜರು ಮಹಾನ್ ತತ್ವಜ್ಞಾನಿ ಮತ್ತು ಧಾರ್ಮಿಕ ನಾಯಕ. ಇವರ ಕಿರು ಪರಿಚಯ. ಶ್ರೀ ವ್ಯಾಸರಾಜರು 1460 ದ್ವಿತೀಯ ಮಧ್ವಾಚಾರ್ಯನೆಂದೇ ಪ್ರಸಿದ್ಧರಾಗಿರುವ ಮಹಾನ್ ತತ್ವಜ್ಞಾನಿ, ವಿಜಯನಗರ ಸಾಮ್ರಾಜ್ಯದ ರಾಜಗುರು ಮತ್ತು ಮಧ್ವಾಚಾರ್ಯರ ಪರಂಪರೆಯ ಪ್ರಮುಖ ಯತಿಗಳಲ್ಲೊಬ್ಬರು. ಅವರ ಜೀವನ ಮತ್ತು ಸಾಧನೆಗಳು ಭಕ್ತಿಯು ಮತ್ತು ಜ್ಞಾನವನ್ನು ಒಂದೆಡೆಗೂಡಿಸುವ ಅಪೂರ್ವ ಉದಾಹರಣೆ. ಶ್ರೀ ವ್ಯಾಸರಾಜರು ತಿಮ್ಮಣ್ಣ ಭಟ್ ಮತ್ತು ಲಕ್ಷ್ಮೀದೇವಿಯ ಮಗನಾಗಿ 1460ರಲ್ಲಿ ಜನಿಸಿದರು. ಅವರ ಕುಟುಂಬವು ಪವಿತ್ರ ಬ್ರಾಹ್ಮಣ ವಂಶಕ್ಕೆ ಸೇರಿದ್ದು. ತಾಯಿ ತಂದೆಯರು ಭಕ್ತಿಪರರಾಗಿದ್ದರು. ಬಾಲ್ಯದಿಂದಲೇ ತೇಜಸ್ವಿ, ಪ್ರತಿಭಾವಂತ ಮತ್ತು ವೇದ ಅಧ್ಯಯನದಲ್ಲಿ ಅಪಾರ ಆಸಕ್ತಿ ಹೊಂದಿದವರು. ಶ್ರೀ ಪಾದರಾಜರು ಅವರ ಗುರುಗಳು. ಗುರುಗಳ ಆಶ್ರಯದಲ್ಲಿ ವ್ಯಾಸರಾಜರು ವೇದ, ಉಪನಿಷತ್, ಭಗವತ ಪುರಾಣ ಮತ್ತು ದ್ವೈತ ತತ್ವಶಾಸ್ತ್ರದಲ್ಲಿ ವಿಶಿಷ್ಟ ಪ್ರಾವೀಣ್ಯತೆ ಪಡೆದರು. ತಾವು ಸನ್ಯಾಸ ಧರ್ಮಕ್ಕೆ ಪ್ರವೇಶಿಸಿ ಶ್ರೀ ವ್ಯಾಸತೀರ್ಥ ಎಂಬ ಆಚಾರ್ಯ ಪದವಿಯನ್ನು ಪಡೆದರು. ವ್ಯಾಸರಾಜರು ವಿಜಯನಗರ ಸಾಮ್ರಾಜ್ಯದ ರಾಜಗುರುಗಳಾಗಿ ಶ್ರೀ ಕೃಷ್ಣದೇವರಾಯರ ಆಸ್ಥಾನದಲ್ಲಿ ಪ್ರಭಾವಶಾಲಿ ಸ್ಥಾನ ಪಡೆದರು. ಅವರ ಮಾರ್ಗದರ್ಶನದಲ್ಲಿ ಸಾಮ್ರಾಜ್ಯವು ಧಾರ್ಮಿಕ ಮತ್ತು ಸಾಂಸ್ಕೃತಿಕವಾಗಿ ಸುಭದ್ರವಾಯಿತು. ಶ್ರೀ ಕೃಷ್ಣದೇವರಾಯರು ಅವರಿಗೆ ಅಪಾರ ಗೌರವ ನೀಡುತ್ತಿದ್ದರು. ವ್ಯಾಸರಾಜರು ಮಧ್ವ ತತ್ವಶಾಸ್ತ್ರವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ದರು. ಅವರು ಬರೆದ ತತ್ವಮಂಜರಿ, ನ್ಯಾಯಾಮೃತ ಮತ್ತು ಚಂದ್ರಿಕಾ ಗ್ರಂಥಗಳು ದ್ವೈತ ಸಿದ್ಧಾಂತವನ್ನು ವಿಸ್ತಾರಗೊಳಿಸಿದವು. ಶ್ರೀ ವ್ಯಾಸರಾಜರು 732 ಹನುಮಾನ್ ಪ್ರತಿಮೆಗಳನ್ನು ಸ್ಥಾಪಿಸಿದರೆಂದು ಶಾಸನಗಳಿಂದ ತಿಳಿದುಬರುತ್ತದೆ. ಅವರ ಪ್ರತಿಮೆಗಳನ್ನು ದಕ್ಷಿಣ ಭಾರತದೆಲ್ಲೆಡೆ ಕಾಣಬಹುದು. ಅವರು ತಮ್ಮ ಜೀವನದ ಕೊನೆಯ ದಿನಗಳನ್ನು ಪವಿತ್ರ ಪುಣ್ಯಕ್ಷೇತ್ರದಲ್ಲಿ ಕಳೆಯುತ್ತಾ 1539ರಲ್ಲಿ ಜಗತ್ತಿಗೆ ವಿದಾಯ ಹೇಳಿದರು. ವ್ಯಾಸರಾಜರು ತಮ್ಮ ಶಿಷ್ಯ ಪರಂಪರೆಯ ಮೂಲಕ ದ್ವೈತ ಸಿದ್ಧಾಂತವನ್ನು ಜೀವಂತವಾಗಿರಿಸಿದರು. ಅವರ ಶಿಷ್ಯರಾದ ಶ್ರೀ ವಾದಿರಾಜರು ಮತ್ತು ಶ್ರೀ ವಿಜಯೇಂದ್ರ ತೀರ್ಥರು ಈ ಪರಂಪರೆಯನ್ನು ಮುಂದುವರಿಸಿದರು. ಶ್ರೀ ವ್ಯಾಸರಾಜರು ಮಧ್ವ ಸಂಪ್ರದಾಯದಲ್ಲಿ ಅಪೂರ್ವ ಕೊಡುಗೆ ನೀಡಿದ ಮಹಾನ್ ತತ್ವಜ್ಞಾನಿ. ಅವರು ತತ್ವ, ಭಕ್ತಿ ಮತ್ತು ನಿಷ್ಠೆಗಳಲ್ಲಿ ಆದರ್ಶಪ್ರಾಯ ವ್ಯಕ್ತಿತ್ವ. ಅವರ ಜೀವನ ಹಾಗೂ ಕೃತಿಗಳು ನಮ್ಮ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುತ್ತವೆ.